ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ರಾಜ್ಕುಮಾರ್ ಅಭಿಮಾನಿಯ ನಮಸ್ಕಾರ. ಇದು ಕರುನಾಡ ಕಣ್ಮಣಿ ಅನ್ನೋ ಚಿತ್ರ. ಇದು ಚಿತ್ರ ಕೇವಲ ಚಿತ್ರಕ್ಕಾಗಿ ಇಟ್ಟ ಹೆಸರಲ್ಲ, ಇದು ಅಣ್ಣವ್ರನ್ನ ನೆನಪಿಸ್ಕೊಳ್ಳೋಕ್ಕಾಗಿ, ಅವರ ನಿರಂತರ ಜಪಕ್ಕಾಗಿ ಇಟ್ಟಿರುವಂಥ ಹೆಸರು. ಇದು ಸಂಪೂರ್ಣವಾಗಿ ಅಭಿಮಾನಿಯ ಒಂದು ಸ್ವಂತ ಕತೆ. ಇದು ಯಾವುದೋ ಒಂದು ರೂಮಲ್ಲಿ ಕೂತು ಮಾಡಿದಂಥ ಚಿತ್ರಕಥೆ ಅಲ್ಲ, ಇದು ಒಂದು ಹಳ್ಳಿಯಲ್ಲಿ ನಿಜವಾಗ್ಲೂ ನಡೆದಂಥ ಒಂದು ಸತ್ಯವಾದ ಘಟನೆ. ಅದನ್ನು ಆಧಾರವಾಗಿಟ್ಟುಕೊಂಡು ಮಹೇಶ್ ಎಲ್ ಕೋಲಾರ್ ಅವರು ಅದ್ಭುತವಾದ ಕತೆ, ಚಿತ್ರಕಥೆ, ಅವರ ಸತ್ಯ ಘಟನೆಯನ್ನೇ ತುಂಬ ಚೆನ್ನಾಗಿ ಹೆಣೆದು ತೆರೆಗೆ ತಂದಿದ್ದಾರೆ. ಇದು ಯಾವುದೇ ಸಂಕೋಚ ಇಲ್ಲದೆ ಪ್ರತಿಯೊಬ್ಬ ಅಭಿಮಾನಿಯು ಮತ್ತು ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ಇದು. ದಯವಿಟ್ಟು ಒಂದು ಅಪ್ಪಟ ಕನ್ನಡ ಸೊಗಡಿನ ಹಳ್ಳಿಯ ಬ್ಯಾಕ್ಡ್ರಾಪಲ್ಲಿ ಬರುವಂಥ ಚಿತ್ರ ಇದನ್ನು ದಯವಿಟ್ಟು ಎಲ್ಲರೂ, ಪ್ರತಿಯೊಬ್ಬರು ಕನ್ನಡದ ಅಭಿಮಾನಿಗಳು, ಜೊತೆಗೆ ಅಣ್ಣವರ ಅಭಿಮಾನಿಗಳು ಅಂತ ಯಾರಿದ್ದಾರೆ ಅವರೆಲ್ಲ ಬಂದು ಈ ಸಿನಿಮಾ ನೋಡಬೇಕು. ಅದ್ರ ಜೊತೆಗೆ ವೈಯಕ್ತಿಕವಾಗಿ ನಾನು ಹೇಳೋದೇನು ಅಂದರೆ, ಈ ಚಿತ್ರಕ್ಕೆ ಸಂಬಂಧನೇ ಪಡೆದೇ ಇರುವಂಥವ್ರು ಹಗಲು ರಾತ್ರಿ ಬ್ಯಾನರ್ಗಳು ಕಟ್ಟಿದ್ದಾರೆ. ಅದು ಜಗದೀಶ್ ಅಂತ, ಧರ್ಮ ಅಂತ, ರೂಪೇಶ್, ಭರತ್, ಮತ್ತು ಬಾಲಕೃಷ್ಣ, ಸಮಾಜ ಸೇವಕರು ಬಾಲಕೃಷ್ಣ ಅಂತ, ಬಾಬು, ಲಿಂಗಣ್ಣ, ಕುಮಾರ್, ಇಂಥವರ ಹಲವಾರು ಪರಿಶ್ರಮ ಇದೆ ಇದರಲ್ಲಿ. ಅದ್ರ ಜೊತೆಗೆ ಸಹ ನಿರ್ದೇಶನ ಶೇಖರ್ ರಾಜ್ ಅಂತ ಮಾಡಿದ್ದಾರೆ, ನೃತ್ಯ ನಿರ್ದೇಶನ ಮಾಡಿದ್ದಾರೆ, ಮತ್ತು ಸಂಭಾಷಣೆ ಬರೆದಿದ್ದಾರೆ. ಎಲ್ಲ ಹೊಸಬರ ಒಂದು ಸಂಘ ತುಂಬ ಕಷ್ಟಪಟ್ಟು, ತುಂಬ ಇಷ್ಟನೂ ಪಟ್ಟು ಅಣ್ಣವರ ಆರಾಧ್ಯ ದೈವದ ಎಲ್ಲ ಅಭಿಮಾನಿಗಳು ಈ ಚಿತ್ರದಲ್ಲಿ ಒಗ್ಗೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಮಗೆ ಬೇಕಾಗಿರೋದು ಬರೀ 100 ರೂಪಾಯಿ ಅಷ್ಟೇ ನಿಮ್ಮಿಂದ. ಅಂದರೆ ಸಾವಿರಾರು ರೂಪಾಯಿ ಕೊಟ್ಟು ಪರಭಾಷೆಯ ಚಿತ್ರಗಳನ್ನ ನೋಡ್ತೀರಾ, ತಪ್ಪು ಅಂತ ನಾನು ಹೇಳಲ್ಲ. ಬರೀ 100 ರೂಪಾಯಿ ಕೊಟ್ಟು ನಮ್ಮ ಚಿತ್ರಕ್ಕೆ ಬಂದು ಎಲ್ಲ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಚಿತ್ರ ನೋಡೋದ್ರಿಂದ ನಿಮಗೆ ಒಂದು 70ರ 80ರ ದಶಕದ ಸಿನಿಮಾ ನಿಮಗೆ ನೆನಪಿನಲ್ಲಿ ಬರೋದು ಸತ್ಯ. ಇದರಲ್ಲಿ ಅಣ್ಣವರು ಪ್ರತ್ಯಕ್ಷವಾಗಿ ಅಲ್ಲದೆ ಹೋದರೂ ಪರೋಕ್ಷವಾಗಿ ನಟಿಸಿದ್ದಾರೆ. ಅದು ಏನು ಅಂತ ನೀವು ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ. ಎಲ್ರಿಗೂ ನಮಸ್ಕಾರ. ಸಿಡಿಗನ್ನಡಂ ಗೆಲ್ಗೆ. ಇದು ಕರ್ನಾಟಕದಾದ್ಯಂತ ಸುಮಾರು 40ರಿಂದ 60 ಚಿತ್ರಮಂದಿರ ಆಗಿದೆ. ನಾಳೆಯಿಂದ ಹೊಸದಾಗಿ ಬರ್ತಾ ಇದೆ. ಯಾಕೆಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಅದನ್ನು ನಾವು ಅಣ್ಣವರ ಚಿತ್ರಗಳು ಹೇಗೆ ಬಿಡುಗಡೆ ಆಗ್ತಿದ್ವು ಅದೇ ರೀತಿಯೇ ಬಿಡುಗಡೆ ಮಾಡಬೇಕು. ಅಂದರೆ ಅಣ್ಣವರ ಚಿತ್ರಗಳು ಗುರುವಾರದಂದೇ ಬಿಡುಗಡೆ ಆಗ್ತಾ ಇದ್ವು. ನಾವು ಅಣ್ಣವರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯನ್ನು ನಾವು ಫಾಲೋ ಮಾಡ್ತಾನೆ ಬಂದಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಇನ್ನು ಈ ಕರುನಾಡ ಕಣ್ಮಣಿಯ ಕಲರವ ಪಸರಿಸುತ್ತೆ.
ಸೊ ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊತೀವಿ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲೇ ಚಿತ್ರನ ನೋಡಿ ಅಂತ ಕೇಳ್ಕೊತೀವಿ. ಸಿರಿಗನ್ನಡಂ ಗೆಲ್ಗೆ.
ಈ ಚಿತ್ರದಲ್ಲಿ ಪ್ರಧಾನ ಪಾತ್ರ ಮಾಡಿರುವಂಥ ಕವಿತಾ ಅವರು ಒಂದೆರಡು ಮಾತಾಡ್ತಾರೆ.
ಸರ್, ಈ ಕರುನಾಡ ಕಣ್ಮಣಿ ಚಿತ್ರದಲ್ಲಿ ಮೊದಲು ನನಗೆ ಮಹೇಶ್ ಸರ್ ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ನಾನೊಂದು ಹೀರೋಯಿನ್ ಆಗಿ ಮಾಡ್ತೀನಿ ಅಂತ ನನ್ನ ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಇದು ನನಗೆ ಕ್ಯಾರೆಕ್ಟರ್ ಕೊಟ್ಟು ಒಂದು 3 ತಿಂಗಳು ಬಿಟ್ಟು ಮತ್ತೆ ನನ್ನನ್ನೇ ಫಿಕ್ಸ್ ಮಾಡಿದ್ರು ಇದೇ ಕ್ಯಾರೆಕ್ಟರ್ಗೆ. ಅದೇನು ಅದೃಷ್ಟ ಇತ್ತು, ನಾನಂತೂ ಖುಷಿ ಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ರಾಜ್ ಅಭಿಮಾನಿ, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಾಗಿ ಮೂವಿ ಅದ್ರಲ್ಲಿ ಆಕ್ಟಿಂಗ್ ಮಾಡಿದ್ದೀನಿ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಗಂಡನ್ಗೋಸ್ಕರ ಹೆಂಡತಿ, ಮಕ್ಕಳು, ತಂದೆ ತಾಯಿಗೋಸ್ಕರ ಮಕ್ಕಳು ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋದು ಎಲ್ಲರೂ ನೋಡಿದ್ದೀರಾ. ನೋಡದೇ ಇರೋರು ಕೂಡ ಬಂದು ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊತೀನಿ. ನಮ್ಮ ಕರುನಾಡ ಕಣ್ಮಣಿ ಪ್ರತಿಯೊಂದು ಹಾಡುಗಳು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಲ್ಲರೂ ಇದೇ ಕೇಳ್ಕೊತೀನಿ. Thank you.
ಮತ್ತೆ ಇನ್ನೊಂದು ಎರಡು ಮಾತು ಬಿಟ್ಟಿದೆ. ಅದರಲ್ಲಿ ನನ್ನ ತೀರಾ ಆತ್ಮೀಯ ಸ್ನೇಹಿತರಾದ ಕರುಣಾಕರ, ಪುರುಷೋತ್ತಮ್, ಇವರೆಲ್ಲ ನನಗೆ ತುಂಬಾನೇ, ಮಂಜು, ಪ್ರಕಾಶ್ ಇವರೆಲ್ಲ ನನಗೆ ತುಂಬ ತುಂಬಾನೇ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನನ್ನ ಹಿಂದೆ ಹಲವಾರು ಜನ ನಿಂತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನನ್ನ ಸ್ನೇಹಿತರು, ತಾಯಿ ತಂದೆ, ಗುರು, ದೈವ. ಎಲ್ಲದಕ್ಕಿನ್ನ ಈ ಮಟ್ಟದಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು ನನ್ನ ಹೆತ್ತ ದೇವರುಗಳು, ನನ್ನ ತಂದೆ ತಾಯಿ. ಅವರೇ ನನಗೆ ಪರಮವಾಗಿ, ಅವರಿಂದನೇ ಇಷ್ಟೆಲ್ಲ ಸಾಧ್ಯವಾಗಿದ್ದು. ಅವ್ರಿಗೆ, ಅವರೆಲ್ಲಿದ್ದರು ಅವ್ರಿಗೆ ನನ್ನ ನಮಸ್ತೆ.
ಜನಗಳ ಮಧ್ಯೆ ಕೂತ್ಕೊಂಡು ನೋಡಿದಿರಲ್ವಾ, ಏನನ್ನಿಸ್ತು?
ಹೌದು ಸರ್, ಒಂಥರ ಖುಷಿ ಆಗ್ತಾಯಿದೆ ಸರ್ ಸಿನಿಮಾ ಜನಗಳ ಮಧ್ಯೆ ನೋಡಿ. ಇನ್ನೊಂದು ಅಪ್ಪಾಜಿಯವ್ರ ಬಗ್ಗೆ ಮಾಡಿರೋ ಸಿನಿಮಾ ಇದು.
ಈ ಕತೆ ಹುಟ್ಟಕ್ಕೆ ಕಾರಣ ಏನು ಸರ್?
ಸರ್, ಇದು ಕತೆ ಬಂದು ನಾವು ಎಲ್ಲ ಅಭಿಮಾನಿಗಳು ಏನೆಲ್ಲ ಮಾಡ್ತಾರೆ ನೋಡ್ತಾ ಇದ್ವಿ. ಅದೇ ಅಭಿಮಾನಿ ಒಂದು ಸ್ವಲ್ಪ ಅವ್ರನ್ನ ಆರಾಧಿಸ್ತಾ ಇರ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದಾಗ ಅಭಿಮಾನಿ ಏನಾಗ್ತಾನೆ, ಏನೆಲ್ಲ ಕಷ್ಟ ಅನುಭವಿಸ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅಂತಲೇ ಒಂದು ಮನ್ಸಿಗೆ ಬಂದು ಆ ಸಿನಿಮಾ ಮಾಡಿದ್ವಿ ಸರ್.
ರಾಜ್ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟ?
ಸರ್, ಪ್ರತಿಯೊಬ್ಬ ಅಣ್ಣವ್ರ ಅಭಿಮಾನಿಗಳು ಬಂದು ಈ ಸಿನಿಮಾ ನೋಡಿ. ಪ್ರತಿಯೊಬ್ಬ ಅಭಿಮಾನಿ ಜೀವನದ ಕತೆ ಇದು. ಯಾಕಂದ್ರೆ ನಾನು ಒಬ್ಬ ಅಭಿಮಾನಿಯಾಗಿ ನಾವು ಸ್ಟಾರ್ ಕಟ್ಟಿ ಹಾಲಿನ ಅಭಿಷೇಕ ಮಾಡಿ ಎಲ್ಲ ಮಾಡಿದ್ದೀವಿ. ಅದೇ ಥರ ಪ್ರತಿಯೊಬ್ಬ ಅಭಿಮಾನಿನೂ ಮಾಡಿದ್ದಾರೆ. ಅವರ ಜೀವನದ ಕಷ್ಟದ ಪರಿಸ್ಥಿತಿನ ನಾನು ಇಲ್ಲಿ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಬನ್ನಿ ಎಲ್ಲ ಅಣ್ಣವರ ಅಭಿಮಾನಿಗಳು, ಶಿವಣ್ಣ ಅವರ ಅಭಿಮಾನಿಗಳು, ಅಪ್ಪು ಸರ್ ಅಭಿಮಾನಿಗಳು, ರಾಘಣ್ಣನ ಅಭಿಮಾನಿಗಳು, ಅದು ಬಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ ಆರಿಸಿ ಉಳಿಸಿ ಸರ್.
ಸರಿ,
ನಮಸ್ತೆ, ನನ್ನ ಹೆಸರು ಶೇಖರ್ ರಾಜ್ ಅಂತ. ಕೇಳಿ, ಯಾರ್ಯಾರು ಏನೇನು ಕೇಳ್ತೀರಾ ಕೇಳಿ.
ಏನ್ ಅನಿಸ್ತು ಸರ್ ಸಿನಿಮಾ ನೋಡಿ? ಹೇಗೆ ಏನು ಅನಿಸ್ತು?
ಸರ್, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಅಭಿಮಾನಿಗಳ ಅಂತರಂಗ ಅಲ್ಲಿ ಸಿನಿಮಾದಲ್ಲಿ ಕಾಣುತ್ತೆ. ಪ್ರತಿಯೊಬ್ಬೊಬ್ಬ ಅಭಿಮಾನಿಗಳ ಫೀಲು, ರಾಜ್ಕುಮಾರ್ ತೀರ್ಕೊಂಡಾಗ, ಅಣ್ಣವ್ರು ತೀರ್ಕೊಂಡಾಗ ಎಲ್ಲರಿಗೂ ಒಂದು ಫೀಲ್ ಇತ್ತು.
ನಮಗೂ ಈ ಥರ ಆಗೋದು, ಎಣ್ಣೆ ಹೊಡಿಬೇಕು. ನನ್ನ ಸುತ್ತಮುತ್ತ ಇರೋರು ಕೂಡ, ನನ್ನ ಸ್ನೇಹಿತರು ಕೂಡ ಆ ಥರ ಫೀಲ್ಗಳು ತೊಗೊಂಡಿದ್ದಾರೆ. ಅಣ್ಣವ್ರು ಸುತ್ತಾಗ ಮೈಂಡ್ ಆಫ್ ಮಾಡ್ಕೊಂಡಿದ್ದು, ಒಂಥರ ಮೆಂಟಲಿ ಒಳಗಡೆ ಶಾಕ್ ಹಾಕ್ಕೊಂಡು ಅವ್ರು ಎಣ್ಣೆಗೆ ದಾಸ ಆಗಿದ್ರು, ಕುಡಿಕೆ ದಾಸ ಆಗಿದ್ರು. ಮತ್ತು ಅವ್ರ ಮಕ್ಳುಗಳು ಅವ್ರನ್ನ ಪ್ರಿಪೇರ್ ಮಾಡಿದರು. ಇದು ಕೆಲವರು ಅಭಿಮಾನಿಗಳನ್ನ ರಿಯಲ್ ಕತೆ. ನಾವು ರಿಯಲ್ ಕತೆನ ತೆರೆ ಮೇಲೆ ಬರೋಕ್ಕೆ ತುಂಬ ಶ್ರಮ ಪಟ್ಟಿದ್ದೀವಿ. ಅದಲ್ಲದೆ ಪ್ರತಿಯೊಬ್ಬ ಅಭಿಮಾನಿ ಕೂಡ, ಯಾರ ಅಭಿಮಾನಿಗಳೇ ಆಗಲಿ, ಯಾರ ಅಭಿಮಾನಿಗಳೇ ಆಗಲಿ, ಬೇರೆಯವ್ರ ಅಭಿಮಾನಿಗಳಾಗಲಿ, ಒಬ್ಬ ಅಭಿಮಾನಿ ಇದ್ದು ಅಭಿಮಾನಿಗೆ ಯಾವ ಥರ ಸಹಾಯ ಮಾಡ್ತೇನೆ ಅನ್ನೋದನ್ನ ಪ್ರತಿಯೊಬ್ಬೊಬ್ಬನ್ನು ಕಲಿಬೇಕು ಅಂತ ಸಿನಿಮಾ ಮಾಡಿದ್ದೀವಿ. ಅದ್ರ ಜೊತೆಗೆ ಅಣ್ಣವರು ನಮ್ಮ ಕರ್ನಾಟಕಕ್ಕೆ ಯಾವ ಥರ ನಾವು ಕೊಡುಗೆ ಕೊಟ್ಟಿದ್ದಾರೆ ಮತ್ತು ಯಾವ ಥರ ನಾವು ಅಭಿಮಾನಿಗಳು ಅವ್ರನ್ನ ನಾವು ನಮ್ಮ ಮನಸ್ಸೊಳಗಡೆ ನಾವು ತಗೋದಿರ್ತೀವಿ ಅನ್ನೋದು ಈ ಸಿನಿಮಾದಲ್ಲಿದೆ ಸರ್. ಪ್ರೇಕ್ಷಕರ ಜೊತೆ ಕೂತ್ಕೊಂಡು ನಾವು ಸಿನಿಮಾ ನೋಡಿದಾಗ ಏನನ್ಸ್ತು ಅಂದರೆ, ಪಾಪ ಪ್ರೇಕ್ಷಕರು ಪ್ರತಿಯೊಬ್ಬೊಬ್ಬ ಇಂಟರ್ವಲ್ ಬಿಟ್ಟಾದ ನಂತರ ಬಂದು ಹೇಳಿದರು, ಅಣ್ಣವ್ರ ಕನ್ಸಲ್ಲಿ ಬಂದು ನಮ್ಗೆ ಹೇಳ್ತಾರಲ್ಲ, ಅದು ಹೆಂಗೆ ನಿಮ್ಗೆ ಕಲ್ಪನೆ ಬರ್ತು ಅಂತ. ಆ ಕಲ್ಪನೆ ನನ್ನೊಬ್ಬನಿಗಲ್ಲ, ಆ ಟೈಮಲ್ಲಿ ಅಣ್ಣವ್ರು ತೀರ್ಕೊಂಡಾಗ ಪ್ರತಿಯೊಬ್ಬೊಬ್ಬನಿಗೂ ಆ ಕಲ್ಪನೆ ಬಂದಿದೆ, ಪ್ರತಿಯೊಬ್ಬೊಬ್ಬನಿಗೂ ಆ ಫೀಲ್ ಆಗಿದೆ. ಅಣ್ಣೂರು ಇರಬೇಕಾಯ್ತು, ಅಣ್ಣೂರು ಇಲ್ಲದೆ ನಾನು ಹೆಂಗೆ ಬದುಕಲಿ, ಅದು ನೋಡಿ ಮೈ ಜುಮ್ಮನ್ನುತ್ತೆ, ಅದು ಹೇಳ್ತಾ ಹೇಳ್ತಾ ಆ ಫೀಲ್ ನಾವು ತುಂಬ ಡಿಪ್ರೆಷನ್ ಆಗಿದ್ದು. ಪ್ರತಿಯೊಬ್ಬೊಬ್ಬ ಅಭಿಮಾನಿ ಕೂಡ ಈ ಸಿನಿಮಾ ನೋಡಿದಾಗ ಅವ್ರವ್ರು ಕಾಣ್ತಾರೆ, ನಾವು ನೋಡೋದಲ್ಲ, ನಾವಿರೋದಲ್ಲ. ಅಭಿಮಾನಿ ಅಂತ ಅಣ್ಣವ್ರ ಅಭಿಮಾನಿ ಅಂತ ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ಅವ್ರಿಗೆ ಅವ್ರು ನೋಡ್ಕೋತಾರೆ, ಓ ನಾವು ಮಾಡ್ತಾರೆ ಸರಿನಾ ತಪ್ಪಾ. ಮತ್ತು ಫ್ಯಾನ್ಸ್ ವಾರ್ಸ್ಗಳು ತುಂಬ ಜನ ನೋಡ್ತಿದ್ದೀರಾ ಈಗಿನ ಕ್ಷಣದಲ್ಲಿ. ಫ್ಯಾನ್ಸ್ ವಾರ್ಗಳು ತುಂಬ ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದೆಲ್ಲ ಫ್ಯಾನ್ಸ್ ವಾರ್ಸ್ಗಳು ನೋಡ್ತೀರಾ. ಆದರೆ ಫ್ಯಾನ್ಸ್ ವಾರ್ಗಳು ಮಾಡೋದು ಮುಖ್ಯ ಅಲ್ಲ, ನಮ್ಮ ಜೊತೆ ಯಾರು ಅಭಿಮಾನಿಗಳು ಕಷ್ಟದಲ್ಲಿರ್ತೀನೋ ಆ ಅಭಿಮಾನಿಗಳನ್ನ ನಾವು ಅವನಿಗೆ ಸಹಾಯ ಮಾಡೋಣ ಅಲ್ವಾ. ಬರೀ ವಾರ್ ಮಾಡ್ಕೊಳ್ಳೋದು, ಆ ಹೀರೋ ಹಿಂಗೆ ಹೀರೋ ಹಿಂಗೆ ಅಂತ ಹೇಳ್ಕೊಂಬರೋದಲ್ಲ. ಅಣ್ಣವ್ರು ಇದ್ದಾಗೂ ಕೆಲವರು ಇಲ್ಲ ಒಳ್ಳೆ ಮೆಸೇಜ್ ಕೊಟ್ಟಿದ್ರು. ಈಗಲೂ ಕೂಡ ನಾವು ಫ್ಯಾನ್ಸ್ ವಾರ್ನ ಬಿಟ್ಬಿಟ್ಟು ನಮ್ಮ ಜೊತೆ ಇರೋ ಅಭಿಮಾನಿಗಳಿಗೆ ಯಾರ್ಯಾರ ಸಹಾಯ ಮಾಡ್ತಾ ಇದೀವಿ ಅಂದ್ಬಿಟ್ಟು ನಾವು ಫೇಸ್ಬುಕ್ಕಲ್ಲಿ ಹಾಕೊಳ್ಳೋಣ, ಅದು ಮುಖ್ಯ. ಅದು ಬಿಟ್ಬಿಟ್ಟು ನಾವು ಫ್ಯಾನ್ಸ್ ವಾರ್ಕೊಳ್ಳೋ, ಅದು ಮಾಡ್ತೀವಿ ಇದು ಮಾಡ್ತೀವಿ, ಅವ್ನು ಹಂಗೆ ಆ ಹೀರೋ ಹಿಂಗೆ ಹೀರೋ ಹಿಂಗೆ ಅನ್ನ ಹೇಳ್ಕೊಳ್ಳೋದಲ್ಲ. ನಮ್ಮ ಜೊತೆ ಇರೋ ಅಭಿಮಾನಿಗಳನ್ನ ನಾವು ಉಳಿಸಿ ಮತ್ತು ಅಭಿಮಾನಿಗಳು ಸಹಾಯ ಮಾಡಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ನಾವು ಮೆಸೇಜ್ ಇಟ್ಟಿದ್ದೀವಿ ಸರ್. ಇನ್ನೇನೇನು ಕೇಳ್ತೀರಾ ಕೇಳಿ ಸರ್ ದಯವಿಟ್ಟು.
ಸಾಕು ಸರ್, ಹೇಳಿದ್ದು ಒಳ್ಳೆ ಚಿಕ್ಕದಾಗಿ ಚೆನ್ನಾಗಿದೆ.
Thank you
ಎಲ್ಲ ಮೀಡಿಯಾದವ್ರಿಗೂ ನನ್ನ ನಮಸ್ಕಾರ. ದಯವಿಟ್ಟು ಇಂಥ ಸಿನಿಮಾಗಳನ್ನ ಉಳಿಸಿ ಬೆಳೆಸಿ, ಮತ್ತು ನಮ್ಮ ಡೈರೆಕ್ಟ್ರಿಗೆ ಇಂಥ ಡೈರೆಕ್ಟ್ರುಗಳನ್ನ ಸ್ವಲ್ಪ ದಯವಿಟ್ಟು ಮುಂದೆ ತಗೊಂಬರ್ರಿ. ಇವ್ರು ಮಾಡಿರೋ ಅಷ್ಟು ಸಿನಿಮಾದಲ್ಲೂ ನಾನು ಆ್ಯಕ್ಟ್ ಮಾಡಿದ್ದೀನಿ, ಟೋಟಲ್ ಒಂದು 20 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಈ ಸಿನಿಮಾನ ಒಂದಷ್ಟು ಜನಕ್ಕೆ ತಲುಪೋ ಥರ ದಯವಿಟ್ಟು ಮಾಡಿ ಅಂತ ಕೇಳ್ಕೊಂತೀನಿ ಸರ್. ಬೇರೆ ಇನ್ನೇನಿಲ್ಲ ಸರ್.
sir, ಇನ್ನೊಂದು ನಿಮಿಷ, ಇನ್ನೊಂದು ನಿಮಿಷ. ದಯವಿಟ್ಟು ಎಲ್ಲರೂ ಕೂಡ ನಾವು ಸಣ್ಣ ಸಿನಿಮಾ, ಇವಾಗ ದೊಡ್ಡ ಸಿನಿಮಾ ಮಾಡಿದ್ರೆ ಸ್ಟಾರ್ ಸಿನಿಮಾಗಳು ಮಾಡಿದ್ರೆ ಮಾತ್ರ ನೀವು ಥಿಯೇಟ್ರ್ ಬರಬೇಕು ಅನ್ನೋ ಫೀಲ್ನ ನೀವು ಫಸ್ಟು ತಲೆಯಿಂದ ತೆಗ್ದಾಕಿ. ನಮ್ಮಂಥವ್ರು ಸಣ್ಣ ಪುಟ್ಟ ಸಿನಿಮಾ ಮಾಡಿರೋರು ಕೂಡ ಒಳ್ಳೆ ಮೆಸೇಜ್ ಕೊಡ್ತೀವಿ. ಬರೀ ಕಮರ್ಷಿಯಲ್ ಸಿನಿಮಾ ಬಿಟ್ಟು ಮೆಸೇಜ್ ಕೊಡುವಂಥ ಸಿನಿಮಾಗಳು ಮಾಡಿದ್ದಾರೆ ಅಂತ ನೀವುಗಳು ಮೀಡಿಯಾದವರು ನಮಗೆ ನಾವು ಮಾಡೋದು ಅಡುಗೆ ಮಾಡೋದು ನಮ್ಗೆ ಸೇರಿದ್ದು. ಆ ಅಡುಗೆನ ಎಲ್ಲ ಕಡೆ ಆ ಅಡುಗೆನ ಬಡಿಸೋದು, ಪ್ರಚಾರ ಮಾಡೋದು, ಉಳಿಸೋದು ನಿಮ್ಮ ಮೀಡಿಯಾದವರು. ಕೈ ಮುಗಿದ ಮೀಡಿಯಾದವ್ರು ಕೇಳ್ಕೊತೀನಿ, ನಮ್ಮ ಸಿನಿಮಾ ಮಾತ್ರ ಇಲ್ಲ, ಕನ್ನಡ ಸಿನಿಮಾ ನಮ್ಮಂಥ ಚಿಕ್ಕ ಸಿನಿಮಾ ಮಾಡಿದವರು ಎಲ್ಲರೂ ಕೂಡ ನೀವೇ. ನಮ್ಗೆ ಅನ್ನದಾತರು ಇವಾಗ ನೀವೇನೆ. ಆಮೇಲೆ ನಮ್ಮ ಪ್ರೇಕ್ಷಕರು ಅನ್ನದಾತ್ರೆ, ಇಬ್ಬರು ಅನ್ನದಾತರುಗಳು ಕೂಡ ನಮ್ಗೆ ಚೆನ್ನಾಗಿ ನೀವುಗಳು ಹೆಂಗೆ ಪಬ್ಲಿಸಿಟಿ ಮಾಡಿದ್ರೆ ಅದ್ರ ಮೇಲೆ ನಮ್ಮ ಸಿನಿಮಾ ನಿಂತಿದೆ. ದಯವಿಟ್ಟು ನಮ್ಮ ಸಿನಿಮಾಗೆ ನೀವುಗಳು ಪಬ್ಲಿಸಿಟಿ ಮಾಡಿ ಉಳಿಸಿ ಬೆಳೆಸಿ.